Hello my dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಿಕ್ಕೆ ಟ್ರೈ ಮಾಡೋಣ, ಸರಿನಾ? ನಿಮಗೆ ಎಲ್ಲ ಪಾಠದಲ್ಲಿ ಏನೇನು ಕಲಿಕಾಂಶ ಬರುತ್ತೆ ಅನ್ನೋದಂತೂ ಹೇಳ್ತಾ ಇದ್ದೀನಿ, ಆದರೆ ಅದರಲ್ಲಿ ನಿಮಗೆ ಪ್ರಶ್ನೆ ಯಾವ ರೀತಿ ಬರುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಸರಿನಾ? ಅದಕ್ಕೋಸ್ಕರ ನಾನೇನು ಥಿಂಕ್ ಮಾಡಿದೆ ಅಂತ ಕೇಳಿದ್ರೆ, ಈ ಪ್ರಶ್ನೆ ಪತ್ರಿಕೆಯನ್ನೇನಾದರೂ ಸಾಲ್ವ್ ಮಾಡಿದ್ರೆ ಯಾವ ಥರ ಪ್ರಶ್ನೆಗಳು ಬರ್ತವೆ, ಅದನ್ನು ಯಾವ ರೀತಿ ಅರ್ಥ ಮಾಡ್ಕೋಬೇಕು ಅನ್ನೋದನ್ನು ನೀವು ಅರ್ಥ ಮಾಡ್ಕೋತೀರಾ ಅಂತ ಹೇಳಿ ತಿಳ್ಕೊಂಡು ಪ್ರಶ್ನೆ ಪತ್ರಿಕೆನ ಬಿಡಿಸೋ ಪ್ರಯತ್ನನ ಮಾಡ್ತಾ ಇದ್ದೀನಿ. ನೋಡ್ತಾ ಬರ್ರಿ. ಒಂದನೇ ಪ್ರಶ್ನೆ ನೋಡ್ರಿ, ಏನಂತ ಕೇಳಿದ್ದಾರೆ ಅಂತ ಹೇಳಿ ನೋಡ್ರಿ. ಒಂದನೇ ಪ್ರಶ್ನೆ, ಇದು ಒಂದು ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತೇಳಿ ಕೇಳಿದ್ದಾರೆ, ಸರಿನಾ? ಈಗ ಒಂದನೇ ಪಾಠದಲ್ಲಿ ವಾಸ್ತವ ಸಂಖ್ಯೆಗಳಲ್ಲಿ ಬಂದಿತ್ತು, ಹೌದಾ? ಅಭಾಗಲಬ್ಧ ಸಂಖ್ಯೆ ಯಾವ್ದ್ಯಾವ್ದಿತ್ತು? √2, √3, √5, ಇದೆಲ್ಲ ಯಾವ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ. ಆದರೆ ನೋಡ್ರಿ, ಈ ರೂಟ್ ಅಂದ್ರೇನು? ವರ್ಗಮೂಲ. 4ರ ವರ್ಗಮೂಲ ಎಷ್ಟು ಹೇಳ್ರಿ? 2 ಅಲ್ವಾ? 4ರ ವರ್ಗಮೂಲ ಎಷ್ಟು? 2. ಹಾಗಾದ್ರೆ ಇಲ್ಲಿ ಉತ್ತರ 2 ಬರ್ತಾ ಇದೆಯಲ್ಲ, 2 ಬಂದರೆ ಅದು ಅಭಾಗಲಬ್ಧ ಸಂಖ್ಯೆನಾ? ಅಲ್ಲ ಅಲ್ವಾ? ಹಾಂ, ಅದಕ್ಕೆ ಉತ್ತರ ಯಾವುದು ನಮ್ಮದು ಆನ್ಸರು? ಸಿ ಅನ್ನುವಂಥ ಆನ್ಸರ್ ಕರೆಕ್ಟ್ ಆಗಿದೆ. ಇದು ಅಭಾಗಲಬ್ಧ ಸಂಖ್ಯೆ ಅಲ್ಲ, ಬಾಕಿದೆಲ್ಲ ಯಾವ ಸಂಖ್ಯೆ? ಅಭಾಗಲಬ್ಧ ಸಂಖ್ಯೆ ಅಂಥೇಳಿ, ಸರಿನಾ? ಈಗ ಎರಡನೇ ಪ್ರಶ್ನೆಯನ್ನು ನೋಡ್ರಿ. x plus 5y equal to 3 ಮತ್ತು 2x plus 7y equal to 9, ಇವುಗಳು ಎಂತಹ ರೇಖೆಗಳಾಗಿವೆ ಅಂತೇಳಿ ಕೇಳ್ತಾ ಇದ್ದಾರೆ, ಸರಿನಾ? ಏನಂತ ಕೇಳ್ತಾ ಇದ್ದಾರೆ? ಇವುಗಳು ಎಂತಹ ರೇಖೆಗಳು? ನೋಡ್ತಾ ಹೋಗೋಣ. ಇದಕ್ಕೆ ಲೆಕ್ಕವನ್ನು ಮಾಡಬೇಕಾಗುತ್ತೆ. ಲೆಕ್ಕ ಅಂತ ಹೇಳಲ್ಲ, ಜಸ್ಟ್ ಸಿಂಪಲ್. ನಿಮ್ಗೆ ಹೇಳಿದ್ದೆ ಅಲ್ವಾ, ಯಾವ್ದು ಹೇಳ್ರಿ? ಇಲ್ಲಿ ನೋಡ್ರಿ, ಈ ಟೇಬಲ್ ನಾವು ಓದ್ಕೊಳ್ರಿ ಅಂತ ಹೇಳಿದ್ದೆ ಅಲ್ವಾ? ಈ ಟೇಬಲಲ್ಲಿ ಈ ಇಕ್ವೇಶನ್ ಯಾವ್ಯಾವ್ದಕ್ಕೆ ಸ್ಯಾಟಿಸ್ಫೈ ಆಗುತ್ತೋ ಅದು ಯಾವ್ಯಾವ ರೇಖೆಗಳು ಅಂತೇಳಿ ಇದ್ರಲ್ಲಿ ಗೊತ್ತಾಗುತ್ತೆ, ಸರಿನಾ? ನೋಡ್ತಾ ಹೋಗೋಣ. ನೋಡ್ರಿ, ಫಸ್ಟ್ ಏನು ಇಕ್ವೇಶನ್ ಕೊಟ್ಟಿದ್ದಾರೆ? x plus 5y equal to 3 ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡನೇದು 2x plus 7y equal to 9. ಒಂದನೇದು a1 ಎಷ್ಟು ಬಂದಿದೆ? 1. b1 ಎಷ್ಟು ಬಂದಿದೆ? 5. c1 ಎಷ್ಟು ಇದೆ? 3 ಅಂಥೇಳಿ ಬರಿತೀನಿ. ಆ್ಯಕ್ಚುಲಿ ಈ ಕಡೆ ತಂದಾಗ -3 ಆಗುತ್ತೆ. ನಾನು ಸಿಂಪಲ್ ಆಗಿ 3 ಅಂತಲೇ ತೊಗೊತೀನಿ ಈಗ, ಆಯಿತಾ? a2 equal to ಏನಾಗುತ್ತೆ? 2. ಇದು a2, ಇದು ಎರಡನೇ ಇಕ್ವೇಷನಿಗೆ ಸಂಬಂಧಪಟ್ಟಿದ್ದೆ. A2, B2 ಎಷ್ಟಾಗುತ್ತೆ? 7. c2 equal to ಎಷ್ಟಾಗುತ್ತೆ? 9 ಅಂತ ಹೇಳಿ ತೊಗೊತೀನಿ, ಸರಿನಾ? ಹಾಂ, ಫಸ್ಟ್ ನೋಡ್ತಾ ಹೋಗ್ರಿ. a1 ಭಾಗಿಸು a2, b1 ಭಾಗಿಸು b2 equal to c1 ಭಾಗಿಸು c2, ಈ ಥರ ಬರುತ್ತಾ? a1 ಏನಿದೆ? 1 ಭಾಗಿಸು a2 ಏನಿದೆ? 2 ಈಕ್ವಲ್ ಟು b1 ಎಷ್ಟಿದೆ? 5 ಭಾಗಿಸು b2 ಎಷ್ಟಿದೆ? 7 ಈಕ್ವಲ್ ಟು c1 ಎಷ್ಟಿದೆ? 3 ಭಾಗಿಸು c2 ಎಷ್ಟಿದೆ? 9. 3 3 3 ಸಾರಿ, ಭಾಗ ಹೊಡೆದೆ, ಮೂರು ಮೂರಲೆ ಒಂಬತ್ತು ಅಂತೇಳಿ ಭಾಗ ಹೊಡೆದಿದ್ದೀನಿ. ಓಕೆ, 1 ಭಾಗಿಸು 2 ಈಕ್ವಲ್ ಟು 5 ಭಾಗಿಸು 7 ಈಕ್ವಲ್ ಟು 1 ಭಾಗಿಸು 3 ಅಂಥೇಳಿ ಬರ್ತಾ ಇದೆ. ಇದು ಮೂರು ಒಂದಕ್ಕೊಂದು ಸಮ ಇಲ್ಲ, ಹೌದಾ ಇಲ್ಲ? ಹಾಂ, ಇದರಲ್ಲಿ ಯಾವುದು ಆ ಥರ ರೇಖೆಗಳಿದ್ದಾವೆ ಚೆಕ್ಔಟ್ ಮಾಡಿರಿ ನೋಡ್ರಿ. A1 ಭಾಗಿಸು A2 not equal to B1 ಭಾಗಿಸು B2. ಇದರಲ್ಲಿ ಮತ್ತೊಂದು ಬರುತ್ತೆ, not equal to C1 ಭಾಗಿಸು C2. ಈ ಥರ ಇದ್ದರೆ ಅದು ಎಂತಹ ರೇಖೆ? ಛೇದಿಸುವ ರೇಖೆ. ಇಲ್ಲಿ ನೋಡ್ರಿ, ಇಲ್ಲಿ ಅದೇ ಥರ ಕನ್ಫ್ಯೂಸ್ ಆಗ್ಬೋದು ನೀವು. A1 ಭಾಗಿಸು A2 equal to B1 ಭಾಗಿಸು B2 not equal to C1 ಭಾಗಿಸು C2. ಇಲ್ಲಿ ಮಾತ್ರ not equal to ಇರ್ತದೆ. ಇದ್ರೆ ಅದೆಂಥ ರೇಖೆ? ಸಮಾಂತರ ರೇಖೆ, ಸರಿನಾ? ಎಲ್ಲ ಸಮ ಇದ್ರಂತೂ ಐಕ್ಯಗೊಳ್ಳುವ ರೇಖೆ ಆಯ್ತು ಬಿಡ್ರಿ. ಇಲ್ಲಿ ಮೂರೂ ಕಡೆ ಏನಾದ್ರು ಸಮ ಇಲ್ಲ ಅಂದರೆ, ಇಲ್ಲಿ ಬರೀ ಎರಡೇ ಕೊಟ್ಟಿದ್ದಾರೆ, ಮೂರನೇದು ಸಹಿತ ಸಮ ಇಲ್ಲ ಅಂತಂದರೆ ಅದೆಂತಹ ರೇಖೆ? ಛೇದಿಸುವ ರೇಖೆ ಅಂತೇಳಿ ಅರ್ಥ. ಇದರಲ್ಲಿ ಹಾಗಾದರೆ ಎರಡನೇದ್ರ ಉತ್ತರ ಏನಾಗುತ್ತೆ ನೋಡ್ರಿ ಒಂದ್ಸಲ, ಏನಾಗುತ್ತೆ ಹೇಳ್ರಿ? ಛೇದಿಸುವ ರೇಖೆಗಳು ಇದರ ಉತ್ತರ, ಸರಿನಾ? ಮೂರನೇದು ಬೇಕಾದ್ರೆ ನೀವು ಕ್ವಶನನ್ನು ಬರ್ಕೊಳ್ರಿ, ಓಕೆನಾ? ಪಾಸ್ ಮಾಡಿಕೊಂಡು. ಮೂರನೇದು ನೋಡ್ರಿ, ಮೂಲಗಳು ಸಮನಾಗಿದ್ದಾಗ ಶೋಧಕದ ಬೆಲೆ. ನೋಡ್ರಿ, ಶೋಧಕದ ಸೂತ್ರ ಏನಾಗಿರುತ್ತೆ ಹೇಳ್ರಿ? ಮೂಲಗಳು ಸಮನಾಗಿದ್ದಾಗ ಶೋಧಕದ ಬೆಲೆ, ಶೋಧಕ equal to b square minus 4ac. ಅದರಲ್ಲಿ ಮೂರು ಕಂಡೀಷನ್ನ ನೋಡ್ಕೊಳ್ರಿ ಅಂತ ಹೇಳಿದ್ದೆ ಅಲ್ವಾ? B square minus 4ac greater than 0 ಇದ್ದಾಗ ಏನರ್ಥ? ಎರಡು ಭಿನ್ನವಾದ ವಾಸ್ತವ ಮೂಲಗಳನ್ನು ಹೊಂದಿರ್ತದೆ. B square minus 4ac equal to 0 ಇದ್ದಾಗ ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ. B square minus 4ac less than 0 ಇದ್ದಾಗ ಏನರ್ಥ? ಯಾವುದೇ ವಾಸ್ತವ ಮೂಲಗಳನ್ನು ಹೊಂದಿರೋದಿಲ್ಲ. ಇಲ್ಲಿ ಯಾವ್ದು ಕೇಳಿದ್ದಾರೆ ನೋಡ್ರಿ ನಮಗೆ, ಮೂಲಗಳು ಸಮವಾಗಿದ್ದಾಗ ಶೋಧಕದ ಬೆಲೆ. ಮೂಲಗಳು, ಎರಡೂ ಮೂಲಗಳು ಸಮನಾಗಿರ್ಬೇಕು. ಸಮನಾಗಿರ್ಬೇಕು ಅಂದ್ರೆ ಶೋಧಕದ ಬೆಲೆ ಏನಾಗುತ್ತೆ? ಈಕ್ವಲ್ ಟು 0 ಆಗಿರುತ್ತೆ, ಸರಿನಾ? ಇದರಲ್ಲಿ ಏನಾಗುತ್ತೆ? ಗ್ರೇಟರ್ ದೆನ್ 0 ಅಂದರೆ ಎರಡು ಬೇರೆ ಬೇರೆ ವಾಸ್ತವ ಮೂಲಗಳನ್ನು ಹೊಂದಿರ್ತದೆ. ಅದೇ ಲೆಸ್ ದೆನ್ 0 ಅಂದರೆ ವಾಸ್ತವ ಮೂಲಗಳೇ ಇರೋದಿಲ್ಲ. ಸಮನಾಗಿರಬೇಕು ಅಂದರೆ ಏನಾಗಿರಬೇಕು? Equal to 0. ಇದರಲ್ಲಿ ಈಕ್ವಲ್ ಟು 0 ಆಪ್ಷನ್ ನೋಡ್ರಿ ಎಲ್ಲಿದೆ? ಒಂದನೇದು, ಸರಿನಾ? ಈಗ ನೋಡ್ರಿ, ಚಿತ್ರದಲ್ಲಿ ಶೂನ್ಯತೆಗಳ ಸಂಖ್ಯೆ. ನಾಲ್ಕನೇ ಕ್ವಶನ್ ಏನು? ಚಿತ್ರದಲ್ಲಿ ಶೂನ್ಯತೆಗಳ ಸಂಖ್ಯೆ. ನಾನು ಹೇಳಿದೆ ಅಲ್ವಾ ಶೂನ್ಯತೆಗಳನ್ನು ಹೇಗೆ ಕಂಡುಹಿಡಿಯೋದು ಅಂತೇಳಿ. ಇದು ಎಕ್ಸ್ ಅಕ್ಷ, ಇದು ವೈ ಅಕ್ಷ. ಈ ರೇಖೆ ಇದೆ, ಎಕ್ಸ್ ಅಕ್ಷದಲ್ಲಿ ಎಲ್ಲೆಲ್ಲಿ ಟಚ್ ಆಗ್ತಾ ಹೋಗಿದೆ, ಎಷ್ಟು ಸಲ ಟಚ್ ಆಗ್ತಾ ಹೋಗಿದೆ, ಅದೇ ನಮ್ಮ ಶೂನ್ಯತೆಯ ಸಂಖ್ಯೆ. ನೋಡೋಣ, 1, 2, 3, 4. ಟೋಟಲ್ ಎಷ್ಟು ಸಲ? 4 ಸಲ. ಅದಕ್ಕೋಸ್ಕರ ಉತ್ತರ ಎಷ್ಟು ಬರುತ್ತೆ ಹೇಳ್ರಿ? 4 ಅಂತ ಹೇಳಿ ಬರುತ್ತೆ, ಓಕೆನಾ? ಇದಂತೂ ಸಿಂಪಲ್ ಕ್ವಶನ್. ಓಕೆ, ನೆಕ್ಸ್ಟ್ ನೋಡ್ರಿ, ಐದನೇದು, -1, -4, -7 ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸರಿ, ಇದನ್ನು ಸಾಲ್ವ್ ಮಾಡೋಣ. ಇಕ್ವೇಶನ್ ಏನಂತ ಕೊಟ್ಟಿದ್ದಾರೆ ನೋಡ್ರಿ, -1, -4, ಎಷ್ಟನೇದು ಹೇಳ್ರಿ ಇದು? ಐದನೇದು. ಹಾಂ, -1, -4, -7, -1, -4, -7 ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಅಂದರೆ ಡಿ ಏನು ಅಂತೇಳಿ ಕಂಡುಹಿಡಿಯೋದು. ಸಾಮಾನ್ಯ ವ್ಯತ್ಯಾಸ ಅಂದರೆ ಏನರ್ಥ ಹೇಳ್ರಿ? ಡಿ ಎಷ್ಟು? ಡಿ ಕಂಡುಹಿಡಿಯಲಿಕ್ಕೆ ಇದು A1, ಇದು A2, ಇದು A3. ಹೇಗೆ ಕಂಡುಹಿಡಿತಾರೆ ಹೇಳಿ? ಈ A2 ಇಂದ ಈ A1 ಅನ್ನು ಕಳಿಬೇಕು. A2 minus A1 ಇದನ್ನು ಕಳಿಬೇಕು. A2 ಎಷ್ಟಿದೆ?
ಮೈನಸ್ 4. ಆಮೇಲೆ ಯಾವ ಚಿಹ್ನೆ ಇದೆ? ಮೈನಸ್. A1 ಎಷ್ಟಿದೆ? ಮೈನಸ್ 1. ಬ್ರ್ಯಾಕೆಟ್, ಈ ಮೈನಸ್ಸೇ ಬೇರೆ, ಈ ಮೈನಸ್ಸೇ ಬೇರೆ. ಹಾಂ, equal to minus 4 minus minus plus 1 equal to ನಾ. ಇದ್ರಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು ಹೇಳ್ರಿ? ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್, ಪ್ಲಸ್ ಮೈನಸ್ ಮೈನಸ್. ನಾಲ್ಕರಲ್ಲಿ ಒಂದನ್ನು ಏನು ಮಾಡಬೇಕು? ಕಳಿಬೇಕು. ನಾಲ್ಕರಲ್ಲಿ ಒಂದನ್ನು ಕಳೆದ್ರೆ 3, ಸರಿನಾ? ಹಾಗಾದರೆ ಡಿ ಬೆಲೆ ಏನಾಯಿತು? ಮೈನಸ್ 3 ಅಂಥೇಳಿ ಅರ್ಥ. ಎಲ್ಲರೂ ಮೈನಸ್ 3 ಕೊಟ್ಟಿದ್ದಾರ ನೋಡ್ರಿ. ಹಾಂ, ಲಾಸ್ಟು ನಾಲ್ಕನೇ ವ್ಯಕ್ತಿ ಇದ್ರಲ್ಲಿ ಮೈನಸ್ 3 ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಈ ಸೂತ್ರನ ನೆನ್ಪಿಟ್ಕೊಳ್ಳಿ. ಮೂಲ ಬಿಂದು ಮತ್ತು ಎಕ್ಸ್ ಕಾಮ ವೈ ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಈ ದೂರವನ್ನು ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರ ಇದೆ, ಅದೇ square root of x square plus y square ಅಂತ ಹೇಳಿ ಈ ಸೂತ್ರ. ಮೂಲ ಬಿಂದುವಿನಿಂದ ಯಾವುದೋ ಒಂದು ಬಿಂದುಗಿರೋ ದೂರ, ಎಕ್ಸ್ ವೈ ಬಿಂದುಗಿರೋ ದೂರ ಇದು, ಸರಿನಾ? ಈ b square minus 4ac ಯಾವುದ್ರ ಸೂತ್ರ ಹೇಳ್ರಿ? ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ, ಸರಿನಾ? ನಾನು ಹೇಳಲ್ಲ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಏಳನೇದು, 100ರಿಂದ 110 ವರ್ಗಾಂತರದಲ್ಲಿ ವರ್ಗಾಂತರ ಗಾತ್ರ. ಗಾತ್ರ ಅಂದರೆ ಈ 100ರಿಂದ 110ಕ್ಕೆ ಎಷ್ಟು ಡಿಫ್ರೆನ್ಸ್ ಇದೆ, ಅದರ ಮಧ್ಯೆ ಎಷ್ಟು ಸಂಖ್ಯೆಗಳು ಬರ್ತವೆ ಅಂತ ಹೇಳಿ ಅದನ್ನು ಹೆಂಗೆ ಕಂಡುಹಿಡಬೇಕು ನೋಡ್ರಿ. ಎಷ್ಟನೇ ಕ್ವಶನ್ ಹೇಳ್ರಿ? ಏಳನೇದು. ಅರ್ಥ ಮಾಡ್ಕೊಳ್ರಿ, ಈಸಿ ಇದೆ ಆ ಕ್ವಶನು. ಏಳನೇದು ನೋಡಿ, ವರ್ಗಾಂತರ ಗಾತ್ರ 100ರಿಂದ 110, ಹೌದಿಲ್ಲ? 100ರಿಂದ 110 ಇದ್ರ ನಡುವೆ ಎಷ್ಟು ಸಂಖ್ಯೆಗಳು ಬರ್ತವೆ, ವರ್ಗಾಂತರ ಗಾತ್ರ ಎಷ್ಟು ಸಂಖ್ಯೆಗಳು ಇದರಲ್ಲಿ ಎಷ್ಟು ದೊಡ್ಡ ಇದೆ 100ರಿಂದ 110 ಅಂತೇಳಿ ಕಂಡುಹಿಡಿಯೋದು. ಇದನ್ನು ಹೆಂಗೆ ಕಂಡುಹಿಡಿತಾರೆ ಅಂದರೆ ಈ ಕಡೆ ಇರೋದು ಕೆಳಮಿತಿ ಫಸ್ಟ್ ಇರೋದು, ನೆಕ್ಸ್ಟ್ ಇರೋದು ಯಾವುದು? ಮೇಲ್ಮಿತಿ. ಈ ಮೇಲ್ಮಿತಿಯಿಂದ ಕೆಳಮಿತಿನ ನಾವು ಕಳಿಬೇಕು. 110ರಲ್ಲಿ 100 ಕಳೆದ್ರೆ ಎಷ್ಟು? 10 ಉತ್ತರ. ಹಾಗಾದರೆ ವರ್ಗಾಂತರ ಗಾತ್ರ ಎಷ್ಟು ಬರುತ್ತೆ? 10, ಸರಿನಾ? ನೆಕ್ಸ್ಟ್ ನೋಡ್ರಿ, ಎಂಟನೇದು, ತ್ರಿಭುಜ ABCಯಲ್ಲಿ DE ಸಮಾಂತರ BC. DE ಯಾವುದಕ್ಕೆ ಸಮಾಂತರ? BCಗೆ ಸಮಾಂತರ. ಸರಿಯಾದ ಸಂಬಂಧ ಯಾವುದು ಅಂತ ಹೇಳಿ ಹೇಳಬೇಕು. ಇದರಲ್ಲೇ ಅಬ್ಸರ್ವ್ ಮಾಡಿ, AB divided by AE, AB divided by AE. ಈ ಕಡೆ ಭಾಗ ಯಾವತ್ತು ಈ ಕಡೆ ಭಾಗಕ್ಕೆ ಸಮನಾಗಿರಬೇಕು, ಈ ಕಡೆ ಭಾಗಕ್ಕೆ ಬರಲ್ಲ. ಹಾಗಾದರೆ ಇದಂತೂ ಅಲ್ವೇ ಅಲ್ಲ. ನೆಕ್ಸ್ಟ್ ನೋಡ್ರಿ, option AD divided by AD divided by BD, ಸರಿನಾ? Next AE divided by CE, ಇದೇ ಥರ ಪ್ಯಾಟರ್ನಲ್ಲಿ ಬಂದಿದೆಯಲ್ಲ, ಹಾಗಾದ್ರೆ ಉತ್ತರ ಯಾವುದು ನಮ್ಮದು? ಇದೇ ಸರಿಯಾದ ಸಂಬಂಧ. ಈಗ ಮೂರನೇದು ಒಂದ್ಸಲ ಅಬ್ಸರ್ವ್ ಮಾಡೋಣ ನೋಡ್ರಿ, ತಪ್ಪು ಯಾಕೆ ಅಂಥೇಳಿ. AD divided by AE ಈ ಥರ ಬಂತಲ್ವಾ, ಅದು ತಪ್ಪು. ಈ ಕಡೆ ತೊಗೊಂಡ್ರೆ ಈ ಕಡೆ ಭಾಗನೇ ತೊಗೋಬೇಕು, ಈ ಕಡೆ ತೊಗೊಂಡ್ರೆ ಪೂರ್ತಿ ಈ ಕಡೆ ಭಾಗನೇ ತೊಗೋಬೇಕು, ಇಲ್ಲಾಂದ್ರೆ ತಪ್ಪು ಅಂತೇಳಿ ಅರ್ಥ. AB divided by BD, AB ಇಲ್ಲಿ ನೋಡಿ ಪ್ಯಾಟರ್ನ್ ನೋಡ್ರಿ, AB divided by ಎಷ್ಟು? BD, ಈ ಪ್ಯಾಟರ್ನಲ್ಲಿ ಬರುತ್ತೆ. ನೆಕ್ಸ್ಟ್ ಈ ಕಡೆ ನೋಡ್ರಿ, AC Divided by AE ಈ ಪ್ಯಾಟರ್ನಲ್ಲಿ ಬಂದುಬಿಡ್ತು. ಇಲ್ಲಿ ಬಂದಿದ್ದರೆ ಇದು ಉತ್ತರ ಸಹಿತ ಕರೆಕ್ಟ್ ಆಗ್ತಿತ್ತು. ಈ ಪ್ಯಾಟರ್ನಲ್ಲಿ ಬಂದಿಲ್ಲ, ಅದಕ್ಕೆ ಉತ್ತರ ತಪ್ಪು. ಈ ಉತ್ತರ ಸರಿಯಾಗಿದೆ. ಓಕೆನಾ? ನೆಕ್ಸ್ಟು 9ನೇ ಲೆಕ್ಕ ನೋಡ್ರಿ. P of x equal to x square plus 3x ಘಾತ 3 ಮೈನಸ್ 5x plus 9. ಬಹುಪದೋಕ್ತಿಯ ಮಹತ್ತಮ ಘಾತ. ಇದು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ನಾನು. ಮಹತ್ತಮ ಘಾತ ಹೇಗೆ ಕಂಡುಹಿಡಬೇಕು? ಚರಾಕ್ಷರದಲ್ಲಿ ಯಾವುದು ದೊಡ್ಡ ಘಾತ ಇರುತ್ತೋ ಅದು. ಯಾವ್ದು ಕಾಣಿಸ್ತಾ ಇದೆ? ಇಲ್ಲಿ 2 ಇದೆ, ಇಲ್ಲಿ 3 ಇದೆ, ಇಲ್ಲಿ ಬಂದಿದೆ. ಹಾಗಾದರೆ ಮಹತ್ತಮ ಘಾತ ಎಷ್ಟು? 3. ಸರಿನಾ? ನೆಕ್ಸ್ಟ್ ನೋಡ್ರಿ, 10 ಸೈನ್ ಎ ಈಕ್ವಲ್ ಟು 6 ಆದರೆ ಕೊಸೆಕ್ ಎದ ಬೆಲೆ ತಿಳಿಸಿ. ಇದನ್ನು ಮಾಡಿ ನೋಡ್ಬೇಕು. ಓಕೆನಾ? ನೋಡ್ರಿ ಹೇಗೆ ಮಾಡೋದು ಅಂಥೇಳಿ. ಎಷ್ಟನೇ ಲೆಕ್ಕ ಹೇಳ್ರಿ? 10ನೇ ಲೆಕ್ಕ. 10 ಸೈನ್ ಎ ಈಕ್ವಲ್ ಟು ಯಾವುದು? 6 ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಸೈನ್ ಎನ ಮಾತ್ರ ಈ ಕಡೆ ಇಡ್ತೀನಿ, 6 ಇಲ್ಲಿರಲಿ. ಈ 10 ಸೈನ್ ಎ ಜೊತೆ ಗುಣಾಕಾರದಲ್ಲಿದೆ ಅಲ್ಲ, ಈ ಕಡೆ ಬಂದಾಗ ಏನಾಗುತ್ತೆ? ಭಾಗಾಕಾರದಲ್ಲಿ ಬರುತ್ತೆ. ಸರಿನಾ? ಹಾಂ, ಸೈನ್ ಅಂದ್ರೇನು? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ನಾವು ಯಾವುದನ್ನು ಕಂಡುಹಿಡಬೇಕು ನೋಡ್ರಿ? ಕೊಸಕ್ಕೇನ ಕಂಡುಹಿಡಿಬೇಕು. ಸರಿ, ಕೊಸಕ್ಕೇನ ಯಾವ ರೀತಿ ಕಂಡುಹಿಡಿಯೋದು ನೋಡ್ರಿ. ಕೊಸೆಕ್ ಎ ಈಕ್ವಲ್ ಟು ಏನಾಗುತ್ತೆ? ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತ ಹೇಳಿ. ಸರಿನಾ? ವಿಕರ್ಣ ಡಿವೈಡೆಡ್ ಬೈ ಅಭಿಮುಖ ಬಾಹು ಅಂತ ಹೇಳಿ. ವಿಕರ್ಣ ಎಷ್ಟು ಕೊಟ್ಟಿದ್ದಾರೆ? 10. ಅಭಿಮುಖ ಬಾಹು ಎಷ್ಟು? 6. ಹಾಗಾದರೆ ಕೊಸೆಕೆದ ಬೆಲೆ ಎಷ್ಟು? 10 ಭಾಗಿಸು 6. ಸೈನ್ ಎದು ಉಲ್ಟಾ ಇದು. ಸರಿನಾ? ಸೈನ್ ಕೊಸೆಕೆ 6 ಭಾಗಿಸು 10 ಇದ್ರೆ ಆಬ್ವಿಯಸ್ಲಿ ಇದು 10 ಭಾಗಿಸು 6 ಇರುತ್ತೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡ್ರಿ. ಖಚಿತ ಘಟನೆಯ ಸಂಭವನೀಯತೆ. ಖಚಿತ ಘಟನೆಯ ಸಂಭವನೀಯತೆ ಯಾವಾಗೂ ಎಷ್ಟಾಗಿರುತ್ತೆ? 1. ಸರಿನಾ? ನೆಕ್ಸ್ಟ್ ಅಸಂಭವ ಘಟನೆಯ ಸಂಭವನೀಯತೆ ಎಷ್ಟಿರುತ್ತೆ? ಕಮೆಂಟ್ ಬಾಕ್ಸ್ನಲ್ಲಿ ಹೇಳ್ರಿ. ಓಕೆ, ನೆಕ್ಸ್ಟು 12ನೇ ನೋಡ್ರಿ. 72ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ವ್ಯಕ್ತಪಡಿಸಿ. ಅವಿಭಾಜ್ಯ ಅಪವರ್ತನ ಆಲ್ರೆಡಿ 1ನೇ ಪಾಠದಲ್ಲಿ ಈಸಿಯಾಗಿ ಕಲ್ತಿದ್ದೀರಿ ನೀವು, ಅದನ್ನು ಮಾಡಿ ನೋಡ್ತಾ ಹೋಗೋಣ. ಏನಂತ ಹೇಳಿ? 72ರ ಅವಿಭಾಜ್ಯ ಅಪವರ್ತನ 72 ಅದನ್ನು ತಗೊತೀನಿ ಫಸ್ಟು. ಸರಿನಾ? ಅವಿಭಾಜ್ಯ ಅಪವರ್ತನ ಅಂದರೆ ಅವಿಭಾಜ್ಯ ಸಂಖ್ಯೆಗಳಲ್ವಾ, ಫಸ್ಟ್ ಅದನ್ನು ಬರ್ಕೊಳ್ರಿ. 2 3 5 7, ಆಮೇಲೆ ಯಾವುದು? 11. ಸದ್ಯಕ್ಕೆ ಇಷ್ಟು ಇರಲಿ, ಮುಂದೆ ನೋಡೋಣ. ಫಸ್ಟ್ ಯಾವುದರಿಂದ? 2ರಿಂದ ಭಾಗ ಹೋಗುತ್ತಾ ಇಲ್ಲ? ಹೋಗುತ್ತೆ. ಯಾಕೆ? ಬಿಡಿ ಸ್ಥಾನದಲ್ಲಿ ಎಷ್ಟಿದೆ? 2. 0 2 4 6 8 ಬಿಡಿ ಸ್ಥಾನದಲ್ಲಿ ಇದ್ರೆ ಅದು ಯಾವುದರಿಂದ ಭಾಗ ಹೋಗುತ್ತೆ? 2ರಿಂದ. 2 ಎಷ್ಟಲೇ 7 ಬರಲ್ಲ, ಅದಕ್ಕಿಂತ ಕಮ್ಮಿ ಸಂಖ್ಯೆ. 2 ಎಷ್ಟಲೇ? 2 3ಲೆ 6. ಒಂದು ಉಳಿತು ಹೌದಿಲ್ಲ? ಒಂದು ಉಳಿದ್ರೆ ಎಷ್ಟು ಉಳ್ದಂಗೆ ಇಲ್ಲಿ? 12 ಉಳ್ದಂಗೆ. 2 ಎಷ್ಟಲೇ? 2 6ಲೆ 12. ಮತ್ತೆ 2ರಿಂದನೇ ನೋಡ್ಬೇಕು, 2ರಿಂದ ಭಾಗ ಹೋಗುತ್ತಲ್ಲ, ಮತ್ತೆ ಬರ್ಕೊಳ್ರಿ. 2 1ಲೆ 2, ಎರಡಷ್ಟೇ ತೊಗೊಂಡು, 2 1ಲೆ 2, ಎರಡಷ್ಟೇ ತೊಗೊಂಡ್ವಿ, ಒಂದು ಉಳಿತಲ್ವಾ? ಒಂದು ಉಳಿದ್ರೆ ಎಷ್ಟು ಉಳ್ದಂಗಾಯಿತು? 16. 2 8ಲೆ 16. ಮತ್ತೆ 2 1ಲಿಂದ ನೋಡ್ಬೇಕು. 2 ಎಷ್ಟಲೇ? 2 9ಲೆ 18. 2ರಿಂದ 9 ಹೋಗುತ್ತಾ? ಇಲ್ಲ. ಆಮೇಲೆ ನೆಕ್ಸ್ಟ್ ಸಂಖ್ಯೆಗೆ ಬರಬೇಕು. 3 1ಲೆ 9 ಇಲ್ವಾ? ಇದೆ. 3 3ಲೆ 9.
ಆಮೇಲೆ ಮತ್ತೆ ಮೂರು ಒಂದ್ಲೆ ಮೂರು ಒಂದ್ಲೆ ಮೂರು, ಸರಿನಾ? ಅವಿಭಾಜ್ಯ 72ನ್ನು ಯಾವ ರೀತಿ ಬರಿಬೋದು? 2 ಗುಣಿಸು 2 ಗುಣಿಸು 2 ಗುಣಿಸು 3 ಗುಣಿಸು 3 ಅಂತ ಹೇಳಿ ಬರಿಬೋದು, ಸರಿನಾ? ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧಗಳಾಗಿ ಇದನ್ನು ಬರೆದಿದ್ದೀವಿ, ಸರಿ? ನೆಕ್ಸ್ಟ್ ಕ್ವಶನ್ ನೋಡ್ರಿ, 13ನೇದು. X plus y equal to 10 ಮತ್ತು x minus y equal to 2 ಆದರೆ ಎಕ್ಸ್ನ ಬೆಲೆ ಕಂಡುಹಿಡಿಯಿರಿ. ಇದಂತೂ ಈಸಿ ಇದೆ. ಏನು ಕ್ವಶನ್ ನೋಡ್ಕೊಳ್ಳಿ, ಫಸ್ಟ್ ಕ್ವಶನ್ನ ಬರ್ಕೊಳ್ಳೋಣ. ಏನಿದೆ ಹೇಳ್ರಿ? X plus y equal to 10, ಆಮೇಲೆ x minus y equal to ಎಷ್ಟಿದೆ? 2 ಅಂತ ಹೇಳಿದೆ, ಸರಿನಾ? ಹಾಂ, ಈಗ ನಾವೇನು ಬೇಕು ಕಂಡುಹಿಡಬೇಕು? ಎಕ್ಸ್ನ ಬೆಲೆ ಕಂಡುಹಿಡಬೇಕಲ್ವಾ? ಇದನ್ನು ವರ್ಜಿಸುವ ವಿಧಾನದಲ್ಲಿ ಈಸಿಯಾಗಿ ಮಾಡಬಹುದು, ಬೇಕಾದ್ರೆ ನೀವು ಆದೇಶ ವಿಧಾನದಲ್ಲೂ ಮಾಡ್ಕೋಬೋದು, ನಿಮ್ಮ ಇಷ್ಟ. ಓಕೆ, ಪ್ಲಸ್ ವೈ ಇದೆ, ಮೈನಸ್ ವೈ ಇದೆ, ಎರಡು ಕ್ಯಾನ್ಸಲ್ ಮಾಡಿಬಿಡ್ಲಾ? ಪ್ಲಸ್ ಪ್ಲಸ್ ಅಂದರೆ ಏನು ಮಾಡಬೇಕು? ಕೂಡಿಸ್ಬೇಕು. 2 ಎಕ್ಸ್ ಈಕ್ವಲ್ ಟು, ಇಲ್ಲಿ ಪ್ಲಸ್ ಪ್ಲಸ್ಸೇ ಇದೆ, 10 ಪ್ಲಸ್ 2 ಎಷ್ಟಾಯಿತು? 12 ಆಯಿತು. ಎಕ್ಸ್ ಈಕ್ವಲ್ ಟು 12, ಈ 2 ಎಕ್ಸ್ ಜೊತೆ ಗುಣಾಕಾರದಲ್ಲಿದೆ, ಈ ಕಡೆ ಬಂದಾಗ ಭಾಗಾಕಾರ, 2 ಒಂದಲೇ 2 ಆರ್ಲೆ, ಎಕ್ಸ್ ಈಕ್ವಲ್ ಟು ಎಷ್ಟು ಬಂತು? ಆ ಎಕ್ಸ್ನ ಬೆಲೆ 6. ಇಷ್ಟೇ ಈಸಿಯಾಗಿರೋದು, ಓಕೆನಾ? ವರ್ಜಿಸುವ ವಿಧಾನದಲ್ಲಿ ಹಾಕಿಬಿಟ್ರೆ ಈಸಿಯಾಗಿ ಗೊತ್ತಾಗುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ, a n equal to 3n minus 1 ಆದರೆ ಎ ತ್ರೀನ ಬೆಲೆ ಎಷ್ಟು ಅಂಥೇಳಿ. ಓಕೆ, ಹಾಂ, a n equal to 3n minus 1 ಆದರೆ ಎ ತ್ರೀಯ ಬೆಲೆ. ಇಲ್ಲಿ ನೋಡ್ರಿ, ಎ ಎನ್, ಎನ್ ಜಾಗದಲ್ಲಿ ಎಷ್ಟಿದೆ? 3. ಹಾಗಾದರೆ ಎನ್ ಜಾಗದಲ್ಲಿ ಎಷ್ಟು ಹಾಕಬೇಕು? 3 ಹಾಕಬೇಕಲ್ವಾ? ಎ ತ್ರೀ ಈಕ್ವಲ್ ಟು 3, ಇಲ್ಲಿ ಎನ್ ಜಾಗದಲ್ಲಿ 3 ಮೈನಸ್ 1, 3 ಮೂರಲೆ ಎಷ್ಟು? 9 ಮೈನಸ್ 1. ಎ ತ್ರೀ ಈಕ್ವಲ್ ಟು 9ರಲ್ಲಿ 1 ಕಳೆದ್ರೆ ಎಷ್ಟು? 8. ಹಾಗಾದರೆ ಎ ತ್ರೀ ಬೆಲೆ ಎಷ್ಟು ಬಂತು? 8 ಅಂತೇಳಿ ಬಂತು, ಓಕೆನಾ? ನೆಕ್ಸ್ಟ್ ಲೆಕ್ಕ ನೋಡ್ರಿ, 1, 2 ಮತ್ತು 3, 4ರ ಮಧ್ಯಬಿಂದುವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾ ಇದ್ದಾರೆ. ಏನು ಹೇಳ್ರಿ ಕ್ವಶನ್ನು? 1, 2, ಎಷ್ಟನೇ ಕ್ವಶನ್ ಅದು? 15ನೇದು ಇದು. ಹಾಂ, 1, 2, ಮತ್ತೊಂದು ಯಾವುದು? 3, 4ರ ಮಧ್ಯಬಿಂದು ಅಂತೇಳಿ ಕಂಡುಹಿಡಿ. ಮಧ್ಯಬಿಂದು ಕಂಡುಹಿಡಿಯಲಿಕ್ಕೆ ಒಂದು ಸೂತ್ರ ಇದೆ, ಮಧ್ಯಬಿಂದು ಆಯಿತಾ? ಈಕ್ವಲ್ ಟು ಸೂತ್ರ ಏನು ಹೇಳ್ರಿ? X one plus x two divided by 2 comma y one plus y two divided by 2. ಇದು ಸೂತ್ರ. X comma y equal to, ಇದರಲ್ಲಿ ಎಕ್ಸ್ ಒನ್ ಇದು, ವೈ ಒನ್ ಇದು, ಎಕ್ಸ್ ಟು ಇದು, ವೈ ಟು ಇದು, ಈ ಥರ ಹೆಸರು ಕೊಟ್ಕೋಬೇಕು. ಎಕ್ಸ್ ಒನ್ ಜಾಗದಲ್ಲಿ ಏನಿದೆ? ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕಿದೆ. ಎಕ್ಸ್ ಒನ್ ಜಾಗದಲ್ಲಿ ಏನಿದೆ? 1. ಆಮೇಲೆ ಯಾವ ಚಿಹ್ನೆ ಇದೆ? ಪ್ಲಸ್. ಎಕ್ಸ್ ಟು ಜಾಗದಲ್ಲಿ ಏನಿದೆ ನೋಡ್ರಿ? 3. ಭಾಗಿಸುವುದೇ ಭಾಗಿಸು ಹಾಕಿದೆ. ಆಮೇಲೆ ಎರಡಿದೆ, 2 ಹಾಕಿದೆ. ವೈ ಒನ್, ವೈ ಒನ್ ಜಾಗದಲ್ಲಿ ಏನಿದೆ? 2. ಆಮೇಲೆ ಏನಿದೆ? ಪ್ಲಸ್. ವೈ ಟು ಜಾಗದಲ್ಲಿ ಏನಿದೆ? 4. ಆಮೇಲೆ ಭಾಗಿಸು ಇದೆ, ಭಾಗಿಸು 2ಕ್ಕೆ 2 ಈಕ್ವಲ್ ಟು, ಓಕೆನಾ? ನೆಕ್ಸ್ಟ್ ನೋಡ್ರಿ, 3 ಪ್ಲಸ್ 1 ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕ್ಕೊಂಡೆ. 3 ಪ್ಲಸ್ 1 4, 4 ಭಾಗಿಸು 2, 2 ಪ್ಲಸ್ 4 6, 6 ಭಾಗಿಸು 2, 2 ಒಂದ್ಲೆ 2, ಎರಡ್ಲೆ 2 ಒಂದ್ಲೆ 2 ಮೂರ್ಲೆ. ಹಾಗಾದರೆ ಉತ್ತರ ಎಷ್ಟು ಬಂತು? 2, 3. ಮಧ್ಯಬಿಂದುವಿನ ನಿರ್ದೇಶಾಂಕಗಳು ಯಾವ್ಯಾವುದು? 2, 3 ಅಂತ ಹೇಳ.
ನೆಕ್ಸ್ಟ್ ಈಗ 16ನೇ ಲೆಕ್ಕ ನೋಡಿ. Summation of F I into X I equal to 210 ಮತ್ತು summation of F I equal to 10 ಆದರೆ ಸರಾಸರಿಯನ್ನು ಕಂಡುಹಿಡಿಯಿರಿ. ಇದು ನೇರ ವಿಧಾನಕ್ಕೆ ಸಂಬಂಧಿಸಿದ ಪ್ರಶ್ನೆ ಆಗಿರ್ತದೆ, ಸರಿನಾ? ಎಕ್ಸ್ ಬಾರ್ ಸರಾಸರಿ ಅಂದರೆ ಎಕ್ಸ್ ಬಾರ್ ಲೆಕ್ಕದಲ್ಲಿ ಸೂಚಿಸ್ತಾರೆ. ಫಾರ್ಮುಲಾ ಏನಿದೆ? Summation of F I into X I divided by summation of F I. ಇದು ಸೂತ್ರ. Summation of F I into X I ಜಾಗದಲ್ಲಿ ಏನಾಗ್ತೀರಿ? 210 ಭಾಗಿಸು ಸಮೇಷನ್ ಆಫ್ ಎಫ್ ಐ ಜಾಗದಲ್ಲಿ ಏನಾಗ್ತೀರಿ? 10. 0 ಹೋಯ್ತು, 0 ಹೋಯ್ತು, 21. ಕೆಳಗಡೆ ಭಾಗದಲ್ಲಿ ಒಂದಿದ್ರೆ ಬರೆಯೋ ಅವಶ್ಯಕತೆ ಇಲ್ಲ. ಹಾಗಾದರೆ ಸರಾಸರಿ ಎಷ್ಟು ಬಂತು? 21 ಅಂತ ಹೇಳಿ ಬರುತ್ತೆ. ಓಕೆನಾ? ನೆಕ್ಸ್ಟ್ ಲೆಕ್ಕ ನೋಡೋಣ ಈಗ ಬರ್ರಿ. ನೆಕ್ಸ್ಟ್ ಲೆಕ್ಕ ನೋಡ್ರಿ. 2 x plus y equal to 8 ಮತ್ತು x minus y equal to 1 ಆದರೆ ಎಕ್ಸ್ ಮತ್ತು ವೈನ ಬೆಲೆ ಕಂಡುಹಿಡಿಯಿರಿ ಅಂಥೇಳಿ 17ನೇ ಲೆಕ್ಕ. ಏನೇ ಕೇಳ್ತಾ ಇದ್ದಾರೆ? 2 x plus y equal to 8, x minus y equal to 1 ಆದರೆ ಎಕ್ಸ್ನ ಬೆಲೆ ಎಷ್ಟು, ವೈನ ಬೆಲೆ ಎಷ್ಟು? ಇದನ್ನು ಈಸಿಯಾಗಿ ನಾವು ಯಾವ ವಿಧಾನದಿಂದ ಬಿಡಿಸ್ಬೋದು? ವರ್ಜಿಸೋ ವಿಧಾನದಿಂದನೂ ಬಿಡಿಸ್ಬೋದು, ಆದೇಶ ವಿಧಾನದಿಂದನೂ ಬಿಡಿಸ್ಬೋದು. ನಿಮ್ಗೆ ಇಷ್ಟ ಬಿದ್ದಿರೋ ವಿಧಾನದಿಂದ ಬಿಡಿಸ್ರಿ. ನಾನು ಇಲ್ಲಿ ವರ್ಜಿಸೋ ವಿಧಾನ ತೊಗೊತೀನಿ. ಇಲ್ಲಿ 2 ಎಕ್ಸ್ ಇದೆ, ಇಲ್ಲಿ ಎಕ್ಸ್ ಇದೆ. ಹಾಗಾದರೆ ಇದನ್ನು ಕನ್ವಿನ್ಸ್ ಮಾಡೋ ಬದಲು, ಕನ್ವರ್ಟ್ ಮಾಡ್ಕೊಳ್ಳೋ ಬದಲು ಇಲ್ಲಿ ವೈ ಇದೆ, ಇಲ್ಲಿ ಮೈನಸ್ ವೈ ಇದೆ, ಇದನ್ನೇ ಕ್ಯಾನ್ಸಲ್ ಹೊಡೆದ್ಬಿಡ್ಲಾ? ಓಕೆನಾ? 2 ಎಕ್ಸ್ ಪ್ಲಸ್ 1 ಎಕ್ಸ್ 3 ಎಕ್ಸ್ ಈಕ್ವಲ್ ಟು 8 plus 1 9. X equal to ಏನಾಯಿತು? 9. ಈ 3 ಈ ಕಡೆ ಬಂದಾಗ ಭಾಗಿಸು 3, 3 ಒಂದಲೇ 3 ಮೂರಲೆ, ಎಕ್ಸ್ ಈಕ್ವಲ್ ಟು ಎಷ್ಟಾಯಿತು? 3. ಎಕ್ಸ್ ಬೆಲೆಯನ್ನು ಯಾವ್ದಾದ್ರು ಒಂದು ಜಾಗದಲ್ಲಿ ಹಾಕ್ರಿ. ನಾನು ಸಿಂಪಲ್ ಆಗಿರೋ ಇಕ್ವೇಷನಲ್ಲಿ ಹಾಕ್ತೀನಿ. X minus y equal to 1, X ಜಾಗದಲ್ಲಿ ಏನು ಹಾಕಬೇಕು? 3, ಮೈನಸ್ ವೈ ಈಕ್ವಲ್ ಟು 1, ಮೈನಸ್ Y ಹಾಗೆ ಇರಲಿ, 1 ಹಾಗೆ ಇರಲಿ. ಈ 3 ಆ ಕಡೆ ಹೋದಾಗ ಮೈನಸ್ 3, ಮೈನಸ್ ವೈ ಈಕ್ವಲ್ ಟು ದೊಡ್ಡ ಸಂಖ್ಯೆ ಚಿಹ್ನೆ ಫಸ್ಟ್ ಹಾಕ್ಕೊಳ್ರಿ. ಇಲ್ಲಿ ಏನೂ ಇಲ್ಲ ಅಂದರೆ ಪ್ಲಸ್, ಪ್ಲಸ್ ಮೈನಸ್ ಮೈನಸ್, 3ರಲ್ಲಿ 1 ಕಳೆದ್ರೆ 2, ಮೈನಸ್ ಮೈನಸ್ ಕ್ಯಾನ್ಸಲ್ ಆಯಿತು. ವೈ ಬೆಲೆ ಎಷ್ಟು ಬಂತು? 2 ಅಂತೇಳಿ ಬಂತು. ಇದು ಸಿಂಪಲ್ ಆಗಿದೆ, ಆಲ್ರೆಡಿ ನಾನು ಕಲಿಸಿದ್ದಿದೆ ವಿಡಿಯೋದಲ್ಲಿ, ಒಂದ್ಸಲ ಚೆಕ್ಔಟ್ ಮಾಡ್ಕೋಬೇಡ್ರಿ. ವರ್ಜಿಸುವ ವಿಧಾನ ಈಸಿಯಾಗಿ ಅರ್ಥ ಆಗುತ್ತೆ. ಓಕೆನಾ? ನೆಕ್ಸ್ಟ್ ಒನ್ ಕ್ವಶನ್ ನೋಡೋಣ. ಮೂಲಗಳನ್ನು ಕಂಡುಹಿಡಿಯಿರಿ. ನಿಮ್ಗೆ ಹೇಳಿದ್ದೆ ಅಲ್ವಾ ನಾನು ಯಾವ ಪಾಠದಲ್ಲಿ? ವರ್ಗ ಸಮೀಕರಣಗಳು ಪಾಠದಲ್ಲಿ ಹೇಳಿದ್ದೆ. ಶೂನ್ಯತೆಗಳು ಅಂದರೂ ಒಂದೇ, ಮೂಲಗಳು ಅಂದರೂ ಒಂದೇ, ಅದನ್ನು ಕಂಡುಹಿಡೀರಿ ಅಂತ ಹೇಳಿ. ಏನು? ಎಕ್ಸ್ ಸ್ಕ್ವೇರ್ ಪ್ಲಸ್ 7 ಎಕ್ಸ್ ಪ್ಲಸ್ 10. ಇದು ಆಲ್ರೆಡಿ ನಾನು ಬಹುಪದೋಕ್ತಿಗಳ ಪಾಠದಲ್ಲಿ ಇದೇ ಸೇಮ್ ಕ್ವಶನನ್ನು ಸಾಲ್ವ್ ಮಾಡಿದ್ದಿದೆ. ಅದನ್ನು ಒಂದ್ಸಲ ಚೆಕ್ಔಟ್ ಮಾಡ್ಕೊಂಬಿಡ್ರಿ. ಓಕೆನಾ? ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಲೆಕ್ಕ ನೋಡೋಣ. 19ನೇದು. 1 4 7 ಸೊ ಆನ್ ಸಮಾಂತರ ಶ್ರೇಣಿಯ 20ನೇ ಪದವನ್ನು ಕಂಡುಹಿಡಿಯಿರಿ. ಏನಿದೆ ಹೇಳ್ರಿ ಕ್ವಶನ್ನು? ಎಷ್ಟನೇದದು? 19ನೇದು. ಕ್ವಶನ್ ಏನಿದೆ ನೋಡ್ರಿ, 19ನೇದು. 1 4 7 ಸೊ ಆನ್ ಎಷ್ಟು? ಎ 20, 20ನೇ ಪದವನ್ನು ಕಂಡುಹಿಡಿಬೇಕು. ಅಂದರೆ ಎ 20ನ್ನು ಕಂಡುಹಿಡಿಬೇಕು, ಸರಿನಾ? ಎ 20 ಕಂಡುಹಿಡಿಯಲಿಕ್ಕೆ ಎ ಎನ್ ಸೂತ್ರ ಹಾಕಬೇಕಲ್ವಾ? A n equal to a plus n minus 1 into d ಆಯಿತು. ಓಕೆನಾ? ಹಾಗಾದರೆ ಎನ್ ಜಾಗದಲ್ಲಿ ಏನು ಬರುತ್ತೆ ಹೇಳ್ರಿ?
20. ನೋಡ್ರಿ ಇಲ್ಲಿ 20 ಇದೆಯಾ? ಹಾಂ, ಎ ಜಾಗದಲ್ಲಿ ಏನಿದೆ? ಎ ಅಂದರೆ ಮೊದಲನೇ ಪದ ಎಷ್ಟಿದೆ ಹೇಳ್ರಿ? 1 ಅಂತ ಹೇಳಿದೆ. ಓಕೆನಾ? ನೆಕ್ಸ್ಟ್ ಬೇಕಾಗಿರೋದು ಯಾವುದು? ಡಿ ಬೇಕಲ್ವಾ? ಡಿ ಅಂದ್ರೇನು? A2 minus A1. A2 ಎಷ್ಟಿದೆ? 4. ಮೈನಸ್ಗೆ ಮೈನಸ್. A1 ಜಾಗದಲ್ಲಿ ಏನಿದೆ? 1. 4ರಲ್ಲಿ 1 ಕಳೆದ್ರೆ ಎಷ್ಟು? 3 ಅಲ್ವಾ? ಹಾಂ, ಅಷ್ಟು ಬೆಲೆಗಳು ಸಿಕ್ತು. ಈಗ ಅಷ್ಟು ಬೆಲೆಗಳನ್ನು ಹಾಕ್ರಿ. ಎ ಎನ್ ಜಾಗದಲ್ಲಿ 20, ಈಕ್ವಲ್ ಟು ಜಾಗದಲ್ಲಿ ಈಕ್ವಲ್ ಟು, ಎ ಜಾಗದಲ್ಲಿ ಏನು ಹಾಕಬೇಕು ನಾವು? 1. ಎ ಅಂದ್ರೇನು? ಮೊದಲನೇ ಪದ, ಮೊದಲನೇ ಪದ ಹಾಕಬೇಕು. ಆಮೇಲೆ ಯಾವ ಚಿಹ್ನೆ ಇದೆ? ಪ್ಲಸ್. ಆಮೇಲೆ ಏನಿದೆ? ಬ್ರ್ಯಾಕೆಟ್. ಆಮೇಲೆ ಎನ್, ಎನ್ ಜಾಗದಲ್ಲಿ ಏನು ಹಾಕ್ತೀರಾ? 20. ಆಮೇಲೆ ಯಾವ ಚಿಹ್ನೆ? ಮೈನಸ್. ಆಮೇಲೆ ಏನಿದೆ? 1. ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಕ್ಲೋಸ್. ಡಿ ಜಾಗದಲ್ಲಿ ಏನು ಹಾಕ್ತೀರಾ? 3. ಈಕ್ವಲ್ ಟು 1 ಹಾಗೆ ಇರಲಿ, ಪ್ಲಸ್ ಹಾಗೆ ಇರಲಿ. ಫಸ್ಟ್ ಯಾವತ್ತು ಬೊಡಮಸ್ ನಿಯಮದ ಪ್ರಕಾರ ಬ್ರ್ಯಾಕೆಟನ್ನು ಕ್ಲೋಸ್ ಮಾಡ್ಕೋಬೇಕು. 20ರಲ್ಲಿ 1 ಕಳೆದ್ರೆ ಎಷ್ಟು? 19. ಗುಣಿಸು, ಇಲ್ಲಿ ಯಾವುದು ಚಿಹ್ನೆ ಹೋಯಿತು ಅಂದರೆ ಗುಣಾಕಾರ ಚಿಹ್ನೆ. 1 ಹಾಗೆ ಇರಲಿ, ಪ್ಲಸ್ ಆಗಿಲ್ಲ. 19 ಮೂರಲೆ 57. ಓಕೆನಾ? 57 ಪ್ಲಸ್ 1 58. ಸರಿ, ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ ಈಗ. ನೆಕ್ಸ್ಟ್ ಲೆಕ್ಕ ನೋಡ್ರಿ ಯಾವುದು? 20ನೇದು. ಚಿತ್ರದಲ್ಲಿ ಸ್ಪರ್ಶಕ ಮತ್ತು ಛೇದಕವನ್ನು ಗುರುತಿಸಿ. ಸರಿ ನೋಡ್ರಿ, ಸ್ಪರ್ಶಕ ಅಂದ್ರೆ ಏನು? ಜಸ್ಟ್ ಒಂದೇ ಒಂದು ಬಿಂದುನಲ್ಲಿ ಟಚ್ ಮಾಡ್ಕೊಂಡು ಹೋಗಿರ್ಬೇಕು. ಓಕೆನಾ? ಅದನ್ನು ಸ್ಪರ್ಶಕ ಅಂತ ಹೇಳಿ ಕರಿತೀವಿ. ಒಂದೇ ಒಂದು ಬಿಂದುನಲ್ಲಿ ನೋಡಿ, ಇಲ್ಲಿ PQ ಒಂದೇ ಒಂದು ಬಿಂದುನಲ್ಲಿ ಟಚ್ ಆಗಿ ಹೋಗ್ತಾ ಇದೆಯಾ? ಹಾಗಾದರೆ ಸ್ಪರ್ಶಕ ಯಾವುದು? PQ ಅಂಥೇಳಿ. ಛೇದಕ ಯಾವುದು? ಛೇದಕ ಅಂದರೆ ವೃತ್ತದ ಮೂಲಕ ಹಾದು ಹೋಗಬೇಕು. ಇಲ್ಲಿ ನೋಡ್ರಿ, ಇದು ಛೇದಕ ಅಲ್ಲ, ವೃತ್ತದ ಮೂಲಕ ಹಾದು ಹೋಗ್ಬೇಕು, ಹಾದು ಹೊರಗಡೆ ಹೋಗ್ಬೇಕು. ಹೋಗ್ತಾ ಇದೆಯಾ ಇದು? ಇಲ್ಲ, ಇಲ್ಲೇ ಇದೆ. ಇದನ್ನ ಜ್ಯಾ ಅಂತ ಹೇಳಿ ಕರಿತೀವಿ ನಾವು. ಓಕೆನಾ? ಇದನ್ನ ಏನಂತ ಕರಿತೀವಿ? ಛೇದಕ. ಛೇದಿಸ್ತಾ ಹೋಗಬೇಕು ಅಂದರೆ ಹಾದು ಹೋಗಬೇಕು, ವೃತ್ತವನ್ನು ಒಂದು ಬಿಂದುವಿನಿಂದ ಮತ್ತೊಂದು ಬಿಂದುವಿಗೆ ದಾಟ್ ಹೋಗಬೇಕು. ಇದು ಯಾವುದು ಹಾಗಾದರೆ? AB. ಸರಿನಾ? ನೆಕ್ಸ್ಟ್ ನೋಡೋಣ 21ನೇ ಲೆಕ್ಕ. ಲಂಬಕೋನ ತ್ರಿಭುಜ ABCಯಲ್ಲಿ B equal to 90 degree ಆದರೆ ಸೈನ್ ಎ ಮತ್ತು ಕಾಸ್ ಸಿ ಅನುಪಾತಗಳನ್ನು ಬರೆಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ನೋಡ್ರಿ, ಇದನ್ನ ಸಾಲ್ವ್ ಮಾಡ್ತೀನಿ ಈಗ. ಈಗ ಒಂದು ತ್ರಿಭುಜ ಹಾಕಿದಾರಾ? 21ನೇದಲ್ವಾ? ಹಾಂ, ತ್ರಿಭುಜ ಹಾಕಿದಾರಾ? ಸರಿ, ಏನಂತ ಹೆಸರು ಕೊಟ್ಟಿದ್ದಾರೆ ಹೇಳ್ರಿ? ABC ಅಂತೇಳಿ ಹೆಸರು ಕೊಟ್ಟಿದ್ದಾರೆ, ಹೌದಿಲ್ಲ? ಕೋನ ಬಿ ಈಕ್ವಲ್ ಟು ಎಷ್ಟು ಡಿಗ್ರಿ? 90 ಡಿಗ್ರಿ. ನಾವು ಯಾವತ್ತೂ ತ್ರಿಕೋನಮಿತಿ ಸಾಲ್ವ್ ಮಾಡ್ಬೇಕಾದ್ರೆ ಈ ಬಿಗೆ ಅಭಿಮುಖ ಆಗಿದ್ದು ಯಾವತ್ತು? ಬಿ ಅಂದರೆ 90 ಡಿಗ್ರಿ. ಈ 90 ಡಿಗ್ರಿಗೆ ಅಭಿಮುಖ ಆಗಿದ್ದು ಯಾವತ್ತು ಏನಾಗಿರುತ್ತೆ? ವಿಕರ್ಣ ಆಗಿರುತ್ತೆ. ಸರಿನಾ? ನಾನಿಲ್ಲಿ ಫಸ್ಟು ಸೈನ್ ಎನ ಕಂಡು ಹಿಡಿತೀನಿ. ಸರಿ, ಏನನ್ನು ಕಂಡು ಹಿಡಿತೀನಿ? Sine A. Sine A ಅಂದರೆ ಎ ಅನ್ನು ತೀಟಾ ಆಗಿ ತೊಗೋಬೇಕು ನಾವು. ಈ ತೀಟಾಗೆ ಅಭಿಮುಖವಾಗಿರೋದು ಯಾವತ್ತೂ ಏನಾಗಿರ್ತದೆ? ಅಭಿಮುಖ ಬಾಹು. ಈಗ ವಿಕರ್ಣನೂ ಗೊತ್ತಾಯಿತು, ಅಭಿಮುಖ ಬಾಹು ಗೊತ್ತಾಯಿತು, ಉಳಿದಿರೋದೇನು? ಪಾರ್ಶ್ವಬಾಹು ಅಲ್ವಾ? ಸೈನ್ ಎದು ಅನುಪಾತ ಏನು ಹೇಳ್ರಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಯಾವುದು ಇದರಲ್ಲಿ? BC. ವಿಕರ್ಣ ಯಾವುದು ಇದರಲ್ಲಿ? AC. ಓಕೆನಾ? ಇಷ್ಟೇ ಸಿಂಪಲ್. ಓಕೆ, ನೆಕ್ಸ್ಟ್ ಮತ್ತೊಂದು ಕಂಡುಹಿಡಿಯಲಿಕ್ಕೆ ಕೇಳಿದಾರಲ್ಲ, ಕಾಸ್ ಸಿ. ಆವಾಗ ಮತ್ತೆ ಚೇಂಜ್ ಆಗುತ್ತೆ.
ಕಾಸ್ ಸಿ ಕಂಡುಹಿಡಿಯಲಿಕ್ಕೆ ಹೋದಾಗ ಮತ್ತೆ ಚೇಂಜ್ ಆಗುತ್ತೆ, ಎ ಬಿ ಸಿ. ಇದು ಸಿನ ತೀಟಾ ಅಂತ ತಗೋಬೇಕು. ಈ ವಿಕರ್ಣ ಯಾವತ್ತೂ ಸೇಮ್, 90 ಡಿಗ್ರಿಗೆ ಅಭಿಮುಖವಾಗಿರೋದು ಯಾವತ್ತೂ ಏನಾಗಿರುತ್ತೆ? ವಿಕರ್ಣ. ಈ ತೀಟಾ ಸಿ, ಕಾಸ್ ಸಿ ಬಂದಿದೆಯಲ್ಲ, ಅದಕ್ಕೆ ಇದನ್ನು ತೀಟಾ ಅಂತ. ತೀಟಾಗೆ ಅಭಿಮುಖವಾಗಿರೋದು ಯಾವತ್ತೂ ಏನಾಗುತ್ತೆ? ಅಭಿಮುಖ ಬಾಹು. ಉಳಿದಿರೋದು ಯಾವುದು? ಪಾರ್ಶ್ವಬಾಹು. ಓಕೆನಾ? ಕಾಸ್ ಅಂದರೆ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಈ ಅನುಪಾತಗಳನ್ನೆಲ್ಲ ಹೇಳ್ಕೊಡ್ತೀನಿ ನಾನು, don't worry. ಓಕೆನಾ? ಪಾರ್ಶ್ವಬಾಹು ಅಂದ್ರೇನು? BC. ವಿಕರ್ಣ ಅಂದ್ರೇನು? AC. ಸರಿನಾ? ಎರಡಕ್ಕೂ ಸೇಮ್ ಬಂದಿದೆ. ಓಕೆ, ಹಾಂ, ಈ ಲೆಕ್ಕ ಅರ್ಥ ಆಗಿದೆ ಅಂತ ತಿಳ್ಕೊಡ್ತೀನಿ. ನೆಕ್ಸ್ಟ್ ಲೆಕ್ಕಕ್ಕೆ ಹೋಗೋಣ. ಸರಿ ನೋಡ್ರಿ, sine 60 degree into cos 30 degree plus sine 30 degree into cos 60 ಡಿಗ್ರಿದ ಬೆಲೆ ಕಂಡುಹಿಡಿಯಿರಿ. ಇದರಲ್ಲಿ ಅಥವಾ ಕ್ವಶನ್ನು ಕೊಟ್ಟಿದ್ದಾರೆ, 21ನೇ ಕ್ವಶನ್ ಅದು ಅಥವಾ ಕ್ವಶನ್ ಕೊಟ್ಟಿದ್ದಾರೆ. ಫಸ್ಟ್ ನಮಗೆ ಈ 60 ಡಿಗ್ರಿ, 30 ಡಿಗ್ರಿ, 30 ಡಿಗ್ರಿ, 60 ಡಿಗ್ರಿ ಇದೆಲ್ಲ ಗೊತ್ತಿರಬೇಕು ಎಷ್ಟೆಷ್ಟು ಅಂತ ಹೇಳಿ. ಓಕೆನಾ? ಹಾಂ, ಇಲ್ಲಿ ಒಂದು ಟೇಬಲ್ ಇದೆ, ನಿಮ್ಮ ಪೇಜ್ ನಂಬರ್ 13ರಲ್ಲಿ ಕೊಟ್ಟಿರುವಂಥ ಟೇಬಲ್. ಈ ಟೇಬಲನ್ನು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಲೂ ಸಹಿತ ಹೇಳ್ಕೊಡ್ತೀನಿ. ಅದು ರೆಡಿ ಮಾಡಿಕೊಂಡ್ರೆ ಇದೆಲ್ಲ ಬರ್ಕೊಳ್ಳೋದು ಈಸಿ ಆಗುತ್ತೆ. ಓಕೆನಾ? ಹಾಂ, ಏನೇನು ಬರ್ಕೋಬೇಕು ಅನ್ನೋದನ್ನು ಫಸ್ಟ್ ಇಲ್ಲಿ ಬರ್ಕೊಳ್ಳೋಣ. ಓಕೆ, ಏನು ಹೇಳ್ರಿ? ಸೈನ್ 60 ಡಿಗ್ರಿ ಇಂಟು, ಈ ಬಿಂದು ಕೊಟ್ಟಿದ್ದಾರೆ ಅಂದರೆ ಗುಣಾಕಾರ ಇದೆ ಅಂತ ಹೇಳೋ ಅರ್ಥ, cos 30 degree plus sine 30 degree into cos 60 degree. Okay, ಹಾಂ ನೋಡ್ರಿ, ಇಲ್ಲಿ ಬೆಲೆಯನ್ನು ಇಲ್ಲಿ ನೋಡ್ತಾ ಹೋಗ್ರಿ. ಸೈನ್ 60, ಇಲ್ಲಿ ನೋಡ್ರಿ, ಸೈನ್ 60 ಡಿಗ್ರಿಯಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ 60 ಡಿಗ್ರಿ ಎಷ್ಟು ಬಂತು ಬೆಲೆ? √3 ಭಾಗಿಸು 2. ಅದನ್ನು ಬರ್ಕೊಳ್ರಿ, √3 ಭಾಗಿಸು 2. ಯಾವುದು ಚಿಹ್ನೆ ಇಲ್ಲ, ಬಿಂದು ಇದೆ ಅಂದರೆ ಯಾವ ಚಿಹ್ನೆ ಹಾಕಬೇಕು? ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟ್ ಬರೋದು ಯಾವ್ದು ಹೇಳ್ರಿ? ಕಾಸ್ 30. ಇಲ್ಲಿ ನೋಡ್ರಿ, ಇದನ್ನು ಕಾಸ್, ಇಲ್ಲಿ ನೋಡ್ರಿ 30 ಏನು ಬಂತು? √3 ಭಾಗಿಸು 2 ಅಲ್ವಾ? ಅದನ್ನು ಬರ್ಕೊಳ್ಳಿ, √3 ಭಾಗಿಸು 2. ಆಮೇಲೆ ಯಾವ ಚಿಹ್ನೆ ಇದೆ? ಪ್ಲಸ್. ನೆಕ್ಸ್ಟ್ ಇರೋದು ಸೈನ್ 30 ಅಲ್ವಾ? ಸೈನ್ 30 ಯಾವ್ದು ನೋಡ್ರಿ? ಸೈನ್ 30 ಎಷ್ಟು ಬಂದಿದೆ? 1 ಭಾಗಿಸು 2. ಎರಡು ಚಿಹ್ನೆ ಇಲ್ಲ ಅಂದರೆ ಯಾವ ಚಿಹ್ನೆ? ಗುಣಾಕಾರ. ನೆಕ್ಸ್ಟ್ ಬರೋದು ಯಾವುದು? ಕಾಸ್ 60. ನೋಡ್ರಿ, ಕಾಸ್ 60, ಕಾಸ್ ನೆಕ್ಸ್ಟ್ ಇಲ್ಲಿ ಬರುತ್ತೆ 60. 60 ಎಷ್ಟು ಬಂದಿದೆ? 1 ಭಾಗಿಸು 2. ಓಕೆನಾ? ಹಾಂ, ಇದನ್ನು ಗುಣಾಕಾರ, ಇದು ಭಾಗಲಬ್ಧ ಸಂಖ್ಯೆಗಳು. ಗುಣಾಕಾರ ಹೇಗೆ ಮಾಡ್ತೀವಿ? ಮೇಲಿಂದ ಮೇಲಿಗೆ, ಕೆಳಗಿಂದ ಕೆಳಗೆ, ಅಂದರೆ ಅಂಶದಿಂದ ಅಂಶಕ್ಕೆ, ಛೇದದಿಂದ ಛೇದಕ್ಕೆ. √3 ಗುಣಿಸು √3 ಏನಾಗುತ್ತೆ? √3 ಹೋಲ್ ಸ್ಕ್ವೇರ್. ಎರಡೆರಡಲೇ ಏನಾಗುತ್ತೆ? 4. ಪ್ಲಸ್ ಇದೂ ಸಹಿತ ಸೇಮ್ ಬರುತ್ತೆ, ಒಂದೊಂದಲೇ ಒಂದು, ಎರಡೆರಡಲೇ 4. ಸ್ಕ್ವೇರ್ ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಯಿತು, 3 ಭಾಗಿಸು 4 ಪ್ಲಸ್ 1 ಭಾಗಿಸು 4 ಅಂತೇಳಿ ಉಳಿಯುತ್ತೆ. ಓಕೆನಾ? ಛೇದಗಳ ಸಮ ಇದ್ರೆ ನಾವು ಡೈರೆಕ್ಟಾಗಿ ಕೂಡಿಸ್ಬೋದು, ಹೌದಿಲ್ಲ? ಹೆಂಗೆ ಹೇಳ್ರಿ? 3 ಪ್ಲಸ್ 1 4 ಭಾಗಿಸು 4 ಆಗಿರ್ತದೆ. 4 4 ಹೋಗಿ ಉತ್ತರ ಎಷ್ಟು ಬಂತು? 1 ಅಂತೇಳಿ ಬಂತು. ಇದೆಲ್ಲ ಸಿಂಪಲ್ ಆಗಿರುತ್ತೆ. ಆ ಟೇಬಲ್ ಹಾಕ್ಲಿಕ್ಕೆ ಬಂದ್ರೆ ಮಾತ್ರ ಇದು ಸಿಂಪಲ್, ಇಲ್ಲಾಂದರೆ ಬರೋದಿಲ್ಲ ಈ ಲೆಕ್ಕ ಮಾಡ್ಲಿಕ್ಕೆ. ಓಕೆನಾ? ನೆಕ್ಸ್ಟ್ ಲೆಕ್ಕ ನೋಡ್ರಿ, ದೂರವನ್ನು ಕಂಡುಹಿಡಿಯಿರಿ ಅಂತ ಹೇಳ್ತಾ ಇದ್ದಾರೆ. ಏನಂತ ಹೇಳ್ತಾ ಇದ್ದಾರೆ? ದೂರವನ್ನು -5, 6 ಮತ್ತು -1, 3. ದೂರವನ್ನು ಕಂಡುಹಿಡಿಯಲಿಕ್ಕೆ ಒಂದು ಸಿಂಪಲ್ ಆಗಿರೋ ಸೂತ್ರ ಇದೆ, ದೂರ ಸೂತ್ರ ಅಂತ ಹೇಳಿ ಕರೀತಾರೆ ಅದನ್ನು. ದೂರ ಸೂತ್ರ ಕಂಡುಹಿಡಿಯುವಂಥ ಸೂತ್ರ ಏನು ಹೇಳ್ರಿ? ದೂರ ಕಂಡುಹಿಡಿಯೋದು x2 minus x1 whole square plus y2 minus y1 whole square, ಇದು ಸೂತ್ರ. ಸರಿ, ಕ್ವಶನ್ ಏನು ಕೊಟ್ಟಿದ್ದಾರೆ ಅದನ್ನು ಫಸ್ಟ್ ಬರ್ಕೊಳ್ಳೋಣ. ಏನು? -5, 6 ಮತ್ತು -1, 3 ಅಂಥೇಳಿ. ಓಕೆ ನೋಡ್ರಿ, x1 y1 x2 y2 ಕ್ವಶನ್ಗೆ ಹೆಸರು ಬರ್ಕೊಂಡ. ಈಗ x comma y, sorry x comma y ಅಲ್ಲ, ಇದಕ್ಕೊಂದು ಎ ಅಂತ ಹೆಸರು ಕೊಡ್ತೀನಿ, ಇದಕ್ಕೆ ಬಿ ಅಂತ ಹೆಸರು ಕೊಡ್ತೀನಿ. A B equal to square root of, square root ಇದೆ, ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕ್ರಿ. x2 ಜಾಗದಲ್ಲಿ ಏನು ಹಾಕ್ತೀರಿ? -1. ಆಮೇಲೆ ಯಾವ ಚಿಹ್ನೆ? ಮೈನಸ್. x1 ಜಾಗದಲ್ಲಿ ಏನು ಹಾಕ್ತೀರಿ? -5 ಹೋಲ್ ಸ್ಕ್ವೇರ್ ಆಯಿತಾ. ಆಮೇಲೆ ಯಾವ ಚಿಹ್ನೆ? ಪ್ಲಸ್ ಚಿಹ್ನೆ. y2 ಜಾಗದಲ್ಲಿ ಏನು ಹಾಕ್ತೀರಿ? 3. ಆಮೇಲೆ ಏನಿದೆ? ಮೈನಸ್. y1 ಜಾಗದಲ್ಲಿ ಏನು ಹಾಕ್ತೀರಿ? 6 whole square equal to square root of -1 minus minus plus 5 whole square plus 3ರಲ್ಲಿ 6 ಕಳೀಲಿಕ್ಕೆ ಬರುತ್ತಾ? ಇಲ್ಲ, 6ರಲ್ಲಿ 3 ಕಳಿಬೇಕು, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕ್ಬಿಡ್ರಿ. ಹೋಲ್ ಸ್ಕ್ವೇರ್ 6ರಲ್ಲಿ 3 ಕಳೆದ್ರೆ 3. ಓಕೆನಾ? ಸ್ಕ್ವೇರ್ ರೂಟ್ ಆಫ್ ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದು? ಪ್ಲಸ್, ಪ್ಲಸ್ ಮೈನಸ್ ಮೈನಸ್. 5ರಲ್ಲಿ 1 ಕಳೆದ್ರೆ 4, 4 ಹೋಲ್ ಸ್ಕ್ವೇರ್ ಪ್ಲಸ್ -3 whole square. 4 whole square ಅಂದರೆ 4 ಗುಣಿಸು 4, 4 4 16. -3 ಹೋಲ್ ಸ್ಕ್ವೇರ್ ಅಂದರೆ -3 ಗುಣಿಸು -3, ಮೈನಸ್ ಮೈನಸ್ ಪ್ಲಸ್ 3 3 9. ಓಕೆನಾ? ಹಾಂ, 4 ಹೋಲ್ ಸ್ಕ್ವೇರ್ ಅಂದರೆ 16 ಪ್ಲಸ್ 3 ಹೋಲ್ ಸ್ಕ್ವೇರ್ ಅಂತಂದರೆ 4 ಹೋಲ್ ಸ್ಕ್ವೇರ್ ಅಂದರೆ 16, 3 ಹೋಲ್ ಸ್ಕ್ವೇರ್ ಅಂದರೆ 9, ಸಾರಿ -3 ಹೋಲ್ ಸ್ಕ್ವೇರ್ ಅಂದರೂ ಸಹಿತ 9. ಈಕ್ವಲ್ ಟು ಉತ್ತರ ಎಷ್ಟು ಮತ್ತು 25. 25 ಯಾವುದರ ವರ್ಗ? 5ರ ವರ್ಗ. ಹಾಗಾದರೆ ಇದು ಎರಡರ ನಡುವಿನ ದೂರ ಎಷ್ಟು? 5 ಮಾನಗಳು ಅಂತೇಳಿ ಬರೆದ್ಬಿಟ್ರೆ ಆಗಿತ್ತು, 5 ಮಾನಗಳು. ಸರಿನಾ? ನೆಕ್ಸ್ಟ್ ಕ್ವಶನಿಗೆ ಹೋಗೋಣ ಈಗ. ನೋಡ್ರಿ, ಇದರಲ್ಲೂ ಮತ್ತೆ ಸೇಮ್ ಕ್ವಶನ್ ಬಂದಿದೆ 23. ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ಸರಿ, ಮಧ್ಯಬಿಂದುವಿನ ನಿರ್ದೇಶಾಂಕ ಆಲ್ರೆಡಿ ಕ್ವಶನ್ ಮಾಡಿದ್ರಲ್ವಾ? 2, 3, 5, 4. ಅದನ್ನು ಒಂದ್ಸಲ ಕಂಡು ಹಿಡ್ಕೊ ಬಂದ್ಬಿಡೋಣ. ಸರಿನಾ? ಕ್ವಶನ್ ಏನು ಹೇಳ್ರಿ? 2, 3, 5, 4. ಮಧ್ಯಬಿಂದು ನಿರ್ದೇಶಾಂಕ ಕಂಡುಹಿಡಿಯುವಂಥ ಸೂತ್ರ ಸೇಮ್ ಕ್ವಶನ್ ರಿಪೀಟ್ ಆಗಿದೆ ಅದು. ಹಾಂ, x1 plus x2 divided by 2, y1 plus y2 divided by 2 equal to x1 ಎಷ್ಟಿದೆ ಇಲ್ಲಿ ಬೆಲೆ ಕೊಟ್ಕೊಳ್ಳಿ, x1 y1 x2 y2. ನೋಡ್ರಿ, ಇದು ನಿರ್ದೇಶಾಂಕಗಳು 9ನೇ ಕ್ಲಾಸಲ್ಲೇ ಬಂದಿರೋದು. ಮೊದಲನೇದು ಯಾವತ್ತೂ ಎಕ್ಸ್ಗೆ ಸಂಬಂಧಪಟ್ಟಿರೋದು, ಎರಡನೇದು ಯಾವತ್ತೂ ಯಾವುದು ವೈಗೆ ಸಂಬಂಧಪಟ್ಟಿರೋದು. ಸರಿನಾ?
ಇದು ಎರಡು ಇರೋದಕ್ಕೆ ನಾನೇನು ಮಾಡ್ತೀನಿ, ಒಂದಕ್ಕೆ x1 ಅಂತ ಕೊಟ್ಕೊಂಡೆ, ಮತ್ತೊಂದಕ್ಕೆ y1 ಅಂತ ಕೊಟ್ಕೊಂಡೆ. ಇಲ್ಲಿ ಎರಡನೇದು x2 ಅಂತ ಕೊಟ್ಕೊಂಡೆ, ಮೊದಲು ಎರಡನೇದು y2 ಅಂತ ಕೊಟ್ಕೊಂಡೆ, ಅಷ್ಟೇ ಡಿಫ್ರೆನ್ಸ್. ಓಕೆನಾ? ನೆಕ್ಸ್ಟ್ ನೋಡಿರಿ, ಬ್ರ್ಯಾಕೆಟ್ ಇದೆ, ಬ್ರ್ಯಾಕೆಟ್ ಹಾಕಿದೆ. x1 ಜಾಗದಲ್ಲಿ ಏನು ಹಾಕಬೇಕು? 2. ಆಮೇಲೆ ಯಾವ ಚಿಹ್ನೆ ಇದೆ? ಪ್ಲಸ್. x2 ಜಾಗದಲ್ಲಿ 5, ಆಮೇಲೆ ಭಾಗಿಸು, ಸಾರಿ ಇಲ್ಲಿ ಬ್ರ್ಯಾಕೆಟ್ ಕ್ಲೋಸ್ ಆಗಲ್ಲ, 2, ಕಾಮ ಇದೆ, ಕಾಮ. y1 ಜಾಗದಲ್ಲಿ ಏನು ಹಾಕಿದೆ? 3, ಪ್ಲಸ್ y2 ಜಾಗದಲ್ಲಿ ಏನು ಹಾಕಿದೆ? 4, ಭಾಗಿಸು ಎಷ್ಟಾಯಿತು? 2. 5 5 ಪ್ಲಸ್ 2 7, ಭಾಗಿಸು 2, 4 3 7, ಭಾಗಿಸು 2. ಸರಿನಾ? ಇದು ಇದರ ಆನ್ಸರ್. ಓಕೆ, ಹಾಂ, ನೆಕ್ಸ್ಟ್ ನೋಡ್ರಿ, 119 ಪೆನ್ನುಗಳಲ್ಲಿ 20 ಪೆನ್ನುಗಳು ದೋಷಪೂರಿತವಾಗಿದೆ. ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ಆರಿಸಲಾಗಿದೆ. ಆರಿಸಿದ ಪೆನ್ನು ಉತ್ತಮವಾಗಿರುವ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಎಷ್ಟು ಪೆನ್ ಇದೆ? 119 ಚೆನ್ನಾಗಿರೋ ಪೆನ್ ಇದೆಯಂತೆ. ಸಾರಿ, ಚೆನ್ನಾಗಿರೋದಲ್ಲ, 119 ಟೋಟಲ್ ಪೆನ್ ಇದೆ ಅಂತೆ. 20 ಪೆನ್ನುಗಳು ದೋಷಪೂರಿತವಾಗಿದೆ. ಇಲ್ಲಿ ನೋಡ್ರಿ, ಒಟ್ಟು ಪೆನ್ನುಗಳು ಎಷ್ಟಿದಾವೆ? 119 ಇದೆ. ಸರಿನಾ? ದೋಷಪೂರಿತ ಈ 119 ಪೆನ್ನುಗಳಲ್ಲೇ ದೋಷಪೂರಿತ ಪೆನ್ನುಗಳು ಎಷ್ಟು? 20. ಹಾಗಾದರೆ ಉತ್ತಮ ಪೆನ್ಗಳು ಎಷ್ಟಾಯಿತು? ಚೆನ್ನಾಗಿರೋ ಪೆನ್ಗಳು ಎಷ್ಟಾಯಿತು? ಉತ್ತಮ ಪೆನ್ಗಳು ಈ 119ರಲ್ಲಿ 20ನ್ನು ಕಳಿಬೇಕು, ಉತ್ತರ 99 ಬರುತ್ತೆ. ಸರಿನಾ? ನಾವೇನು ಕಂಡುಹಿಡಬೇಕು ನೋಡ್ರಿ, ಆರಿಸಿದ ಪೆನ್ನು ಉತ್ತಮವಾಗಿರುವ ಸಂಭವನೀಯತೆ, ಚೆನ್ನಾಗಿರುವಂಥ ಸಂಭವನೀಯತೆಯನ್ನು ಕಂಡುಹಿಡಿಬೇಕು. ಸರಿನಾ? ಚೆನ್ನಾಗಿರುವ ಸಂಭವನೀಯತೆ ಹೇಗೆ ಕಂಡುಹಿಡಿತೀರಿ? ಉತ್ತಮವಾಗಿರೋ ಪೆನ್ನುಗಳು 20 99. ನೆಕ್ಸ್ಟು ಇಲ್ಲಿ ಕೆಳಗಡೆ ಟೋಟಲ್ ಪೆನ್ ಬರೋದ್ರೆ ಆಯಿತು. ಇದೇ ಇದ್ರ ಉತ್ತರ. ಇಷ್ಟೇ, ಸಿಂಪಲ್. ಓಕೆನಾ? ಇನ್ನು ಬಾಕಿದು 3 ಮಾರ್ಕ್ಸಿಂದೆಲ್ಲ ಕ್ವಶನ್ಸ್ ಆಗಿರಲಿ, ಇದನ್ನೆಲ್ಲ ನಾನು ಮತ್ತೊಂದು ಪಾರ್ಟ್ 2 ಮಾಡಿ ಅದರಲ್ಲಿ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಈಗ ಮಾಡಿದ್ರೆ ವಿಡಿಯೋ ದೊಡ್ಡ ಆಗುತ್ತೆ. ಸರಿ, ಪಾರ್ಟ್ 2 ಅಂತೇಳಿ ಮತ್ತೊಂದರಲ್ಲಿ ಅಪ್ಲೋಡ್ ಮಾಡ್ತೀನಿ. Thank you so much.